ಮೇನ್ ಡೋರ್ ಅಪೋಸಿಟ್ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ರೂಮ್ ಬಾಗಿಲು ಎದುರು ಸಿಗಬಾರ್ದು. ಅದನ್ನ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಸರಿಸಿದಿರಿ ಮೇನ್ ಡೋರ್ನ. ಅವಾಗೇನಾಯ್ತು, ನಮಗೆ ವಾಯುವ್ಯ ಬಾಗಿಲು ಇದೆಯಲ್ಲ, ಏನು ಬಾತ್ರೂಮ್ ಬಾಗಿಲು, ಅದು ಕಾಣ್ದಿರೋ ಥರ ಸ್ವಲ್ಪ 3 ಅಡಿ ಪುಷ್ ಆದಾಗ ನಮಗೆ ತುಂಬ ಅನುಕೂಲ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಎಲ್ಲರೂ ನೀವು ಏನು ಮಾಡ್ತೀರಾ, ಮೇನ್ ಡೋರ್ ಅಪೋಸಿಟೇ ಟಾಯ್ಲೆಟ್ ರೂಮ್ ಬಾಗಿಲು ಕೊಟ್ಬಿಡ್ತೀರಾ. Main door opposite toilet room ಬಾಗಿಲು ಬರಬಾರ್ದು. ವಾಯುವ್ಯದಲ್ಲಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ವಾಯುವ್ಯದಲ್ಲಿ ಅಟ್ಯಾಚ್ ಆದರೂ ಪರವಾಗಿಲ್ಲ, ಕಾಮನ್ ಆದರೂ ಪರವಾಗಿಲ್ಲ, ನಮಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬೇಕೇ ಬೇಕು. ಈಶಾನ್ಯದಲ್ಲಿ ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ. ಅದೇ ರೀತಿ ನೈಋತ್ಯದಲ್ಲಿ ನಮಗೆ ನೀರು ಉಪಯೋಗಿಸಿದ್ರೆ ಸಾಲ ಜಾಸ್ತಿ ಮಾಡ್ತಾರೆ. ಇನ್ನು ವಾಯುವ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಅಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ದುಡ್ಡನ್ನು ಉಳಿಸ್ತಾ ಹೋಗ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಕೊನೆ ತನಕ ನೋಡಿ, ಒಂದೊಂದು ವಿಷಯನೂ ತುಂಬ ಅದ್ಭುತವಾಗಿರುತ್ತೆ. ಇವತ್ತು ಒಂದು ಪ್ಲ್ಯಾನ್ ಮಾಡಿಸಿದ್ರಿ ನಾವು. ಆ ಪ್ಲ್ಯಾನಲ್ಲಿ ಯಾವ್ಯಾವ ರೀತಿ ಎಲ್ಲೆಲ್ಲಿ ಏನೇನು ಬರಬೇಕು ಅಂತ ಈ ವಿಡಿಯೋದಲ್ಲಿದೆ, ಕೊನೆ ತನಕ ನೋಡಿ ಅಂತ ಹೇಳ್ತಾ, ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಕೇಳುವಂತ. ಫಸ್ಟ್ ಇವತ್ತು ನಾವೊಂದು ಪ್ಲ್ಯಾನ್ ಮಾಡಿಸಿದ್ರಿ. ಆ ಪ್ಲ್ಯಾನಲ್ಲಿ ಎಲ್ಲೆಲ್ಲಿ ಏನೇನು ಬಂದಿದೆ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಸ್ಟು, ವೆಸ್ಟು, ನಾರ್ತು, ಸೌತು. ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೆ ಫಸ್ಟ್ ಏನಪ್ಪ ಅಂದರೆ ನಮ್ಮ ಜಾಗದಲ್ಲಿ ನೀರು ಎಲ್ಲಿ ಉಪಯೋಗಿಸ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ನೀರು ಅಂದ್ರೆ ಪಾಸಿಟಿವ್ ಅನ್ನೋ ಥರ ನೋಡಿ. ಈಶಾನ್ಯದಲ್ಲಿ ಉಪಯೋಗಿಸ್ಬೋದು. ಇಲ್ಲಿ ಉಪಯೋಗಿಸಿದ್ರೆ ನಮಗೆ ಒಳ್ಳೇದಿಲ್ಲ, ಕೆಟ್ಟದಿಲ್ಲ. ಈಶಾನ್ಯದಲ್ಲಿ ಉಪಯೋಗಿಸ್ಬೇಕು ಅಂದ ತಕ್ಷಣ ನಾವು ಅಲ್ಲಿ ಟಾಯ್ಲೆಟ್ ರೂಮ್ ಕೊಡೋಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಆಗ್ನೇಯದಲ್ಲಿ ಟಾಯ್ಲೆಟ್ ರೂಮ್ ಅಂದರೆ ನೀರು ಉಪಯೋಗಿಸ್ಬಾರ್ದು. ಅಗ್ನಿಮೂಲೆಯಲ್ಲಿ ಏನಿರ್ಬೇಕಂದ್ರೆ ಬೆಂಕಿನೇ ಇರಬೇಕು, ಬೆಂಕಿಗೂ ನೀರಿಗೂ ಆಗೋದಿಲ್ಲ. ಹಾಗಾಗಿ ಅಗ್ನಿಮೂಲೆಯಲ್ಲಿ ನಮಗೆ ನೀರನ್ನ ಉಪಯೋಗಿಸ್ಬಾರ್ದು. ಇನ್ನು ನೆಕ್ಸ್ಟ್ ಬಂದು ನಮಗೆ ನೈಋತ್ಯ ಮೂಲೆ. ನೈಋತ್ಯ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ನಮಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಈಶಾನ್ಯದಲ್ಲಿ ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಆಗ್ನೇಯದಲ್ಲಿ ನೀರು ಉಪಯೋಗಿಸಿದ್ರೆ ಹಾಸ್ಪಿಟ್ಲ್ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ. ಅದೇ ರೀತಿ ನೈಋತ್ಯದಲ್ಲಿ ನಮಗೆ ನೀರು ಉಪಯೋಗಿಸಿದ್ರೆ ಸಾಲ ಜಾಸ್ತಿ ಮಾಡ್ತಾರೆ. ಇನ್ನು ವಾಯುವ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಅಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ದುಡ್ಡನ್ನು ಉಳಿಸ್ತಾ ಹೋಗ್ತಾರೆ. ಸೊ ಹಾಗಾಗಿ ನಾವು ವಾಯುವ್ಯದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀರನ್ನು ಉಪಯೋಗಿಸ್ಬೇಕು. ಮನೆ ಒಳಗಡೆ ಆಗಲಿ ಮನೆ ಹೊರಗಡೆ ಆಗಲಿ ವಾಯುವ್ಯದಲ್ಲಿ ನೀರು ಉಪಯೋಗಿಸೋದು ತುಂಬ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಇವತ್ತು ವಾಯುವ್ಯದಲ್ಲಿ ಯಾವ ರೀತಿ ಟಾಯ್ಲೆಟ್ ರೂಮ್ ಕೊಡ್ಬೋದು ಅಂತ, ಇಲ್ಲಿ ಇನ್ನೂ ವಿಂಡೋ ಎಲ್ಲ ಏನೂ ಕೊಟ್ಟಿಲ್ಲ, ಜಸ್ಟ್ ಒಂದು ಡಿಸ್ಕಷನ್ ನಡೀತಾ ಇದೆ. ಇನ್ನೂ ನಮಗೂ ಮತ್ತು ಮನೆ ಓನರ್ಗೂ ಇಂಜಿನಿಯರ್ ಮೂರು ಜನನು ಡಿಸ್ಕಸ್ ಮಾಡ್ತಾ ಇದ್ದೀರಿ. ಅವರು 3 ಪ್ಲ್ಯಾನ್ ಕೊಟ್ಟಿದ್ದಾರೆ ನಮಗೆ. ಆ ಮೂರಲ್ಲೂ ನನಗೆ ವಾಯುವ್ಯದಲ್ಲೇ ವಾಶ್ರೂಮ್ ಬೇಕು ಅಂತ ಕೊಟ್ಟಿದ್ದಾರೆ. ಇದು ಕೆಲವೊಂದು ಜನಗಳಿಗೆ ತುಂಬ ಇಂಪಾರ್ಟೆಂಟು, ತುಂಬ ಅನುಕೂಲ ಆಗುತ್ತೆ ಯಾವ ಥರ ಟಾಯ್ಲೆಟ್ ರೂಮ್ ಮಾಡ್ಬೋದು ಅಂತ. ನೋಡ್ರಿ, ಇದು ಪೂರ್ವ ಆಯ್ತಲ್ಲ, ಪಶ್ಚಿಮ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಿದೆ, ಓಕೆನಾ. ನೆಕ್ಸ್ಟ್ ಬಂದು ನಮಗೆ ಪೂರ್ವ ಮಧ್ಯಭಾಗದಲ್ಲಿ ಪೂಜಾ ರೂಮ್ ಬಂದಿದೆ. ಅಂದರೆ ದೇವರು ಪಶ್ಚಿಮ ಮುಖ ಮಾಡಿ ಕುತ್ಕೊಳ್ಳೋ ಥರ ನಮಗೆ ದೇವ್ರ ಮನೆನ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದು ಲಿವಿಂಗ್ ಏರಿಯಾ ಬಂದು ನಾರ್ತ್ ಈಸ್ಟ್ ಕಾರ್ನರ್, ಯಾಕೆಂದ್ರೆ ವೆಯ್ಟ್ ಕಡಿಮೆ ಆಗಬೇಕಲ್ವ, ಹಾಗಾಗಿ ಲಿವಿಂಗ್ ಏರಿಯಾದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನಾವು ಲಿವಿಂಗ್ ಹಾಲ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದೀವಿ. ಮಾಸ್ಟರ್ ಬೆಡ್ರೂಮ್ಗೆ ಟಾಯ್ಲೆಟ್ ರೂಮ್ ಅಟ್ಯಾಚ್ ಕೊಟ್ಟಿದ್ರಿ. ಇದು ಸೆಕೆಂಡ್ ಬೆಡ್ರೂಮ್ ಆಯಿತು. ಇದೆಲ್ಲ ಆದಾಗ ನಮಗೆ ವಾಯುವ್ಯದಲ್ಲಿ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ವಾಯುವ್ಯದಲ್ಲಿ ಅಟ್ಯಾಚ್ ಆದರೂ ಪರವಾಗಿಲ್ಲ, ಕಾಮನ್ ಆದರೂ ಪರವಾಗಿಲ್ಲ, ನಮಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬೇಕೇ ಬೇಕು ಅಂತ. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ನಮಗೆ ಕಾಮನ್ ಟಾಯ್ಲೆಟ್ ರೂಮ್ ಕೊಟ್ಟಿದ್ರಿ. ಎಲ್ಲಿ? ವಾಯುವ್ಯದಲ್ಲಿ. ಸೆಕೆಂಡ್ ಬೆಡ್ರೂಮ್ ನಮ್ಗೆ ಅಟ್ಯಾಚ್ ಇಲ್ಲ ಅಂದ್ರೂ ನಡೆಯುತ್ತೆ, ಆದರೆ ನಮಗೆ ಕಾಮನ್ ಒಂದು ಬೇಕೇ ಬೇಕಲ್ವಾ, ಹಾಗಾಗಿ ಇಲ್ಲಿ ಕೊಟ್ಟಿದ್ದೀರಿ. ಇದನ್ನ ಯಾವ ರೀತಿ ಕೊಟ್ಟಿದ್ದೀರಿ ನಾವು ಅಂದರೆ ನೋಡ್ರಿ, ಪೂರ್ವದ ಬಾಗಿಲಿಗೆ ಅಪೋಸಿಟ್ ಟಾಯ್ಲೆಟ್ ರೂಮ್ ಬಾಗಿಲು ಬರಬಾರ್ದು. ಅದನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ನಾವು 3 ಅಡಿ ತಗೊಂಡಿದ್ದೀರಿ ಪ್ಯಾಸೇಜ್. 3 ಅಡಿ ತಗೊಂಡಾಗ ಇದು ಕುತ್ ಬರ್ದಿರೋ ಥರ, ಏನೋ ರೂಮ್ದು ವಾಲ್ ಕುತ್ ಬರ್ದಿರೋ ಥರ ಟಾಯ್ಲೆಟ್ ರೂಮ್ನ ಕೊಟ್ಟಿದ್ದೀರಿ. ಇದು ಈಶಾನ್ಯಕ್ಕೆ ಬಂತು ಟಾಯ್ಲೆಟ್ ರೂಮ್, ಅಂದರೆ ಪೂರ್ವ ಈಶಾನ್ಯದಲ್ಲಿ ಟಾಯ್ಲೆಟ್ ರೂಮ್ ಬಾಗಿಲಿದೆ. ಈ ಬಾಗಿಲು ಆದ್ಮೇಲೆ ನಮಗೆ ಮೇನ್ ಡೋರ್ ಬರೋ ಥರ ಕೊಟ್ಟಿದ್ದೀರಿ. ಮೇನ್ ಡೋರ್ ಅಪೋಸಿಟ್ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ರೂಮ್ ಬಾಗಿಲು ಎದುರು ಸಿಗಬಾರ್ದು. ಅದನ್ನ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಸರಿಸಿದಿರಿ ಮೇನ್ ಡೋರ್ನ. ಅವಾಗೇನಾಯ್ತು, ನಮಗೆ ವಾಯುವ್ಯ ಬಾಗಿಲು ಇದೆಯಲ್ಲ, ಏನೋ ಬಾತ್ರೂಮ್ ಬಾಗಿಲು, ಅದು ಕಾಣ್ದಿರೋ ಥರ ಸ್ವಲ್ಪ 3 ಅಡಿ ಪುಷ್ ಆದಾಗ ನಮಗೆ ತುಂಬ ಅನುಕೂಲ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಎಲ್ಲರೂ ನೀವು ಏನು ಮಾಡ್ತೀರಾ, ಮೇನ್ ಡೋರ್ ಅಪೋಸಿಟೇ ಟಾಯ್ಲೆಟ್ ರೂಮ್ ಬಾಗಿಲು ಕೊಟ್ಬಿಡ್ತೀರಾ. Main door opposite toilet room ಬಾಗಿಲು ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ನ ಕ್ರಿಯೇಟ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬಂದು ಪೂರ್ವಕ್ಕೊಂದು ಬಾಗಿಲು ಇರುತ್ತೆ ಮೇನ್ ಡೋರು, ಉತ್ತರಕ್ಕೊಂದು ಬಾಗಿಲು ಇರುತ್ತೆ ಅಂತ ಇಟ್ಕೊಳ್ಳಿ. ಇದು ಅಷ್ಟೇ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಮೇನ್ ಡೋರ್ ಇಲ್ಲಿ ಬಂತಲ್ಲ ಪೂರ್ವಕ್ಕೆ, ಇಲ್ಲಿ ಒಂದು ಫೈರ್ ಏರಿಯಾ ಮಾಡಿದ್ದೀರಿ, ಅದ್ರ ಪಕ್ಕ ಅದರಲ್ಲೇ ಒಂದು ಉತ್ತರಕ್ಕೊಂದು ಬಾಗಿಲು ಕೊಟ್ಟಿದ್ದೀರಿ. ಓಕೆನಾ? ಅಂದರೆ ಉತ್ತರ ಈಶಾನ್ಯ ಒಂದು ಮೇನ್ ಡೋರು, ಪೂರ್ವ ಈಶಾನ್ಯ ಒಂದು ಮೇನ್ ಡೋರ್ ಬಂತು. ಎರಡೂ ಉಚ್ಚ ಸ್ಥಾನದಲ್ಲಿ ಒಂದೊಂದು ಬಾಗಿಲು ಕೊಟ್ಟಿದ್ದೀರಿ. ನೆಕ್ಸ್ಟು ಪೂರ್ವ ಮಧ್ಯಭಾಗದಲ್ಲಿ ದೇವ್ರ ಮನೆ, ದೇವರು ಪಶ್ಚಿಮ ಮುಖ ಮಾಡಿ ಕೂತ್ಕೊಳ್ಳೋ ಥರ ದೇವ್ರ ಮನೆ ಕೊಟ್ಟಿದ್ದೀರಿ. ನೋಡಿ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇದೆ. ನೋಡಿ, ನಾವು ಎಲ್ಲೂ ಯುಟಿಲಿಟಿ ಕೊಟ್ಟಿಲ್ಲ, ನೀವೆಲ್ಲ ಯುಟಿಲಿಟಿ ಕೊಡ್ತೀರಾ. ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸಬಾರ್ದು, ವಾಯುವ್ಯದಲ್ಲೇ ಉಪಯೋಗಿಸ್ಬೇಕು. ಇದಾದ್ಮೇಲೆ ಒಂದು store room, master bedroom, master ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಬಾತ್ರೂಮು, ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಅಥವಾ ಸೆಕೆಂಡ್ ಬೆಡ್ರೂಮ್ ಅಥವಾ ಗೆಸ್ಟ್ ರೂಮ್ ಅಂತ ಹೇಳ್ಬೋದು. ಇದಕ್ಕೂ ಅಷ್ಟೇ ನಾವು ನೋಡ್ರಿ, ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಕೊಟ್ರಿ, ಎದುರು ನಮ್ಗೆ ಏನು ಕಾಣದಿರೋ ಥರ ಸ್ವಲ್ಪ ಪುಷ್ ಮಾಡಿದಿರಿ ಮೇನ್ ಡೋರ್ನ. ಈ ರೀತಿನೂ ನಾವು ಅಳವಡಿಸ್ಕೊಬೋದು. ಇನ್ನು ಇದು ಮೂರನೇ ಪ್ಲಾನ್, ಅಂದರೆ ಇದು ಒಂದೇ ಮೆಜರ್ಮೆಂಟ್, ಒಂದೇ ಮನೆಗೆ ಮೂರು ಥರ ಪ್ಲಾನ್ ಕೊಟ್ಟಿದ್ದೀರಿ ನಾವು. ಇದು ಮೂರನೇ ಪ್ಲಾನು ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ, ಇದು ಪೂರ್ತಿ ಹಾಲ್ ಇದೆ. ನೆಕ್ಸ್ಟ್ ಬಂದು ಇದು ಹಾಲ್ ಸ್ವಲ್ಪ ದೊಡ್ಡದು ಬಂತು, ಯಾಕಂದ್ರೆ ದೇವ್ರ ಮನೆ ಬೇರೆ ಕಡೆ ಶಿಫ್ಟ್ ಮಾಡಿದ್ಕೆ ಹಾಲ್ ದೊಡ್ಡದು ಬಂತು. ಇದು ಕಿಚನ್ ಇದೆ, ನಾವು ಯುಟಿಲಿಟಿ ಎಲ್ಲೂ ಕೊಟ್ಟಿಲ್ಲ. ಇದು ಸ್ಟೋರ್ ರೂಮ್ ಇದೆ, ಇದು ಯುಟಿಲಿಟಿ ಬೇಕಾದ್ರೆ ಮಾಡ್ಕೊಬೋದು, ಇಲ್ಲ ಫ್ರಿಡ್ಜ್ ಇಟ್ಕೊಳಕ್ಕಾದ್ರೂ ಮಾಡ್ಕೊಬೋದು. ಇಲ್ಲಿ ಅವ್ರಿಗೆ ಮಾಸ್ಟರ್ ಬೆಡ್ರೂಮ್ ಅಂತ ನೋಡ್ರಿ, ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀರಿ. ನೆಕ್ಸ್ಟ್ ಪೂಜಾ ರೂಮು, ಈ ಸೆಕೆಂಡ್ ಬೆಡ್ರೂಮ್ ಇದೆಯಲ್ಲ ಅದಕ್ಕೆ ಟಚ್ ಆಗೋ ಥರ ಅಗ್ನಿ ಮೂಲೆಯಲ್ಲಿ, ಅಂದರೆ ಈ ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಟೋಟಲ್ ಮನೆಗೆ ತೊಗೊಂಡಾಗ ಪಶ್ಚಿಮ ಮಧ್ಯಭಾಗ ಥರ ಬರುತ್ತೆ. ಇಲ್ಲಿ ನಾವು ದೇವರು ಪೂರ್ವಕ್ಕೆ ಮುಖ ಮಾಡೋ ಥರ ಕೊಟ್ಟಿದ್ದೀರಿ. ಎಲ್ಲ ಕಡೆಯೂ ನಾವು ಪಶ್ಚಿಮ ಕೊಡೋಕ್ಕಾಗಲ್ಲ, ಆಗಲೇ ಎರಡು ಪ್ಲಾನಲ್ಲಿ ಕೊಟ್ಟಿದ್ದೀರಿ, ನೀವು ನೋಡಿದ್ದೀರಾ. ಈಗ ಇನ್ನೊಂದು ಬೇರೆ ಥರ ಇಲ್ಲಿ ಕೊಟ್ಟಿದ್ದೀರಿ. ಈ ಮೂರಲ್ಲಿ ಅವ್ರು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಪ್ಲಾನನ್ನು ಅವ್ರಿಗೆ ಕೊಟ್ಟಿದ್ದೀರಿ. ನೆಕ್ಸ್ಟ್ ಇದಾಯ್ತಲ್ವಾ ನೋಡ್ರಿ, ಇದು ಇಲ್ಲಿ 3 ಅಡಿ ಬಿಟ್ಟಿದ್ದೀರಿ ಪ್ಯಾಸೇಜ್, 3 ಅಡಿನೋ 4 ಅಡಿ ಪ್ಯಾಸೇಜ್ ಬಿಟ್ಟು ಅದ್ರ ಆಪೋಸಿಟ್ ವಾಶ್ರೂಮ್ ಬರೋ ಥರ ಮಾಡಿದ್ದೀರಿ. ಇಲ್ಲಿ ನೋಡಿ, ಪೂರ್ವ ಈಶಾನ್ಯ ಅಂದರೆ ಇದು ಈಶಾನ್ಯನೇ ಸ್ವಲ್ಪ ಈ ಕಡೆ ಪುಷ್ ಮಾಡಿದ್ದೀರಿ.
ಇಲ್ಲಿ ಆಪೋಸಿಟ್ಟು ನಮಗೆ ಪ್ಯಾಸೇಜ್ ಬರುತ್ತೆ. ಈ ಪ್ಯಾಸೇಜಲ್ಲಿ ನಾವು ಈ ಪ್ಯಾಸೇಜ್ಗೆ ಉತ್ತರ ಈಶಾನ್ಯಕ್ಕೆ ರೂಮ್ ಡೋರ್ ಕೊಟ್ಟಿದ್ದೀರಿ. ಇಲ್ಲಿ ಹಾಲ್ ಕೊಟ್ಟಿಲ್ಲ ರೂಮ್ ಡೋರ್. ಸೆಕೆಂಡ್ ಬೆಡ್ರೂಮು ಅಂದರೆ ಚಿಲ್ಡ್ರನ್ ಬೆಡ್ರೂಮ್ ಆಗ್ಬೋದು, ಗೆಸ್ಟ್ ಬೆಡ್ರೂಮ್ ಆಗ್ಬೋದು. ಇದನ್ನ ಪೂರ್ವ ಈಶಾನ್ಯಕ್ಕೆ ಕೊಟ್ಟರೆ ನಮಗೆ ಜಾಗ ವೇಸ್ಟ್ ಆಗುತ್ತೆ. ಹೇಗಿದ್ರು ಇಲ್ಲಿ ಪ್ಯಾಸೇಜ್ ಇದೆಯಲ್ವಾ, ಇಲ್ಲಿ ನಮಗೆ ಉತ್ತರ ಈಶಾನ್ಯದಲ್ಲಿ ಈ ರೂಮ್ಗೆ ಡೋರ್ ಕೊಟ್ಟರೆ ಇದು ಪೂರ್ತಿ ಪ್ಯಾಸೇಜು. ನೋಡ್ರಿ, ಇಲ್ಲಿ ನಾನು ಎಲ್ಲದಕ್ಕೂ ಹೇಳ್ತಾ ಇರ್ತೀನಿ, ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಂತೀರಾ, ರೂಮ್ ಒಳಗೆ ಇರಬೇಕಾ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಅಂತ. ನಿಮ್ಮ ಕಾರ್ನರ್ಗೆ ರೂಮ್ ಇದ್ರೆ ಆ ರೂಮ್ ಒಳಗಡೆ ವಾಯುವ್ಯದಲ್ಲೇ ಬರಬೇಕು, ಮತ್ತೆ ಅಲ್ಲೆಲ್ಲ ಬೇರೆ ಕಡೆ ಬರಂಗಿಲ್ಲ, ವಾಯುವ್ಯದಲ್ಲೇ ಬರಬೇಕು. ಇಲ್ಲ ನಮ್ಮ ರೂಮ್ ಆದ್ಮೇಲೆ ವಾಯುವ್ಯದಲ್ಲಿ ಜಾಗ ಇದ್ದು ಕಾಮನ್ ಟಾಯ್ಲೆಟ್ ರೂಮ್ ಬೇಕಾದ್ರೂ ಮಾಡ್ಬೋದು. ನೋಡ್ರಿ, ಈ ಪ್ಯಾಸೇಜ್ ಆದ್ಮೇಲೆ ಈ ಪ್ಯಾಸೇಜಲ್ಲಿ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಅಂತು, ಇಲ್ಲಿಂದ ಇಲ್ಲಿ ತನಕ ಟಾಯ್ಲೆಟ್ ರೂಮ್ ಅಂತು. ಇದಾದ್ಮೇಲೆ ಈ ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ಟಾಯ್ಲೆಟ್ ರೂಮ್ ಅಂತು. ನೋಡ್ರಿ, ಇದು ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನ ಅಳವಡಿಸ್ಕೊಳ್ಳಿ ಯಾರಾದ್ರೂ ಪ್ಲಾನ್ ಮಾಡ್ಬೇಕಾದ್ರೆ. ಈ ಮೂರು ಪ್ಲಾನ್ ಇದೆ, ಈ ಮೂರು ಪ್ಲಾನಲ್ಲಿ ನೀವು ಯಾವ ಸೆಲೆಕ್ಟ್ ಮಾಡಿದ್ರು ವಾಸ್ತುಕ್ಕಿದೆ. ಇದರಲ್ಲಿ ವಿಂಡೋ ಒಂದು ಅಲೈನ್ಮೆಂಟ್ ಇಲ್ಲ, ಅದನ್ನ ನೆಕ್ಸ್ಟ್ ನಾವು ಅವ್ರು ಕೊಡ್ಬೇಕಾದ್ರೆ ಇನ್ನೂ ನಾವು ಟ್ರಯಲ್ ಮಾಡ್ತಾ ಇದ್ರಿ, ಅವ್ರು ಕೊಡ್ಬೇಕಾದ್ರೆ ಅದನ್ನ ಮಾರ್ಕಿಂಗ್ ಮಾಡಿ ನೀಟಾಗಿ ಯಾವುದೂ ಕುತ್ತು ಬರ್ದಿರೋ ಥರ ಮಾರ್ಕಿಂಗ್ ಮಾಡಿ, ಮತ್ತೆ ಅದಕ್ಕೆ ಫಿಟ್ ಎಲ್ಲಿ ಬರಬೇಕು ಅಂತ ಮಾರ್ಕ್ ಮಾಡಬೇಕು, ಸಂಪೆಲ್ಲಿ ಬರಬೇಕು ಅಂತ ಅದನ್ನು ನಾವು ಫೈನಲಿ ಮಾರ್ಕ್ ಮಾಡಿ ಅವ್ರು ಕೊಡೋ ಅಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಈಗ ನಿಮ್ಗೆ ಗೊತ್ತಾಯಿತು, ಒಂದು ಪ್ಲ್ಯಾನ್ ಮಾಡಿಸಿದ ತಕ್ಷಣವೇ ವಾಸ್ತು ಹತ್ರಕ್ಕೆ ಹೋಗ್ಬೇಕು. ಭೂಮಿ ಲೆವೆಲ್ ಬಂದಮೇಲೆ ಕಾಲಮ್ ಬಾಕ್ಸ್ ರೈಸ್ ಮಾಡಿದ್ಮೇಲೆ ಹೋಗ್ಬೇಡಿ. ಇನ್ನೊಂದು ಇಂಪಾರ್ಟೆಂಟ್ ಗಮನದಲ್ಲಿ ಇಟ್ಕೊಳ್ಳಿ, ನಮ್ಮ ಕಾಲಮ್ ಬಾಕ್ಸ್ ಏನು ಥಿಕ್ನೆಸ್ ಇರುತ್ತೆ, ಗೋಡೆ ಅಷ್ಟೇ ದಪ್ಪ ಇರಬೇಕು. ಕಾಲಮ್ ಬಾಕ್ಸ್ ದೊಡ್ಡದು, ಗೋಡೆ ಚಿಕ್ಕದಾದಾಗ ನಮಗೆ ಕಾಲಮ್ ಬಾಕ್ಸ್ ಎಲ್ಲ ನಮ್ಮ ಗೋಡೆಯಿಂದ ಒಳಗಡೆ ಬರ್ತವೆ. ಅವಾಗ ಒಂದೊಂದು ದಿಕ್ಕಿಗೂ ನಾವು ನ್ಯಾಯ ಒದಗಿಸೋಕ್ಕಾಗಲ್ಲ. ಏನಕ್ಕೆ ಅಂದರೆ ಎಲ್ಲ ದಿಕ್ಕೂ ಕಟ್ಟಾಗ್ತವೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿಸಿ. ಮತ್ತೆ ಎಲ್ಲರೂ ನೀವೇನು ತಿಳ್ಕೊಂತೀರಾ, ಆಯ ಹಾಕ್ಸ್ಕೊಂಡ್ಬಿಟ್ರೆ ಅದು ವಾಸ್ತುಕ್ಕಿದೆ ಅಂತ. ಆಯ ಅಂದರೆ ನಮ್ಮ ಮನೆ ಇಷ್ಟಡಿಗೆ ಇಷ್ಟಡಿಗೆ ಬರಬೇಕು ಅಂತ ಮಾತ್ರ, ಅದರಲ್ಲಿ ಎಲ್ಲೆಲ್ಲಿ ಬರಬೇಕು ಅಂತ ಮತ್ತೆ ವಾಸ್ತು ಹತ್ರಕ್ಕೆ ಹೋಗ್ಬೇಕು. ನೀವು ಪಾಪ ಒಬ್ರು ಐನೂರ ಹತ್ರ ಆಯ ಹಾಕ್ಸ್ಕೊಂಡ್ಬಿಟ್ಟು ಕಟ್ಬಿಟ್ಟು ವಾಸ್ತುವ್ರು ಬಂದು ವಾಸ್ತುಕ್ಕಿಲ್ಲ ಅಂದಾಗ ಅವ್ರು ಯಾರೋ ಹಾಕ್ಕೊಟ್ಟಿದ್ದು ಅಂತ ಅವ್ರನ್ನ ಬೈಕೊಂಬೇಡಿ. ಆಯನೇ ಬೇರೆ, ವಾಸ್ತುನೇ ಬೇರೆ. ಆಯ ಅಂದರೆ ನಮ್ಗೆ ಇಷ್ಟಡಿಗೆ ಇಷ್ಟಡಿ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ತಾರೆ, ಅದರಲ್ಲಿ ಎಲ್ಲೆಲ್ಲಿ ಬರಬೇಕು ಅನ್ನೋದು ಮತ್ತೆ ವಾಸ್ತು ಇರ್ತದೆ. ನೀವು ಆಯನೇ ತಗೊಂಡು ವಾಸ್ತುಕ್ಕಿದೆ ಅಂತ ದಯವಿಟ್ಟು ತಿಳ್ಕೊಂಬೇಡಿ, ಅವ್ರನ್ನೆಲ್ಲ ತಪ್ಪು ತಿಳ್ಕೊಂಬೇಡಿ. ನೀವು ವಾಸ್ತುಕ್ಕೆ ಬರಲೇಬೇಕು. ಮತ್ತೆ ಇನ್ನೊಂದೇನಪ್ಪ ಅಂದರೆ ನೋಡ್ರಿ, ದಕ್ಷಿಣಕ್ಕಿಂತ ಉತ್ತರದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬೇಕು, ಪಶ್ಚಿಮಕ್ಕಿಂತ ಪೂರ್ವದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬೇಕು. ಒಂದಡಿ ಒಂದಡಿ ಏನಕ್ಕೂ ಸಾಲಲ್ಲ. ಉತ್ತರ ಮತ್ತು ಪೂರ್ವ ಮಿನಿಮಮ್ 3 ಅಡಿ ಮೇಲೆ ಇದ್ದರೆ ನಿಮ್ಗೆ ಎನರ್ಜಿ ಜಾಸ್ತಿ ಸಿಗುತ್ತೆ. 1.5 ಅಡಿ ಇಟ್ಕೊಳ್ಳಿ, ಬೇಡ ಅಂತಲ್ಲ. 1.5 ಅಡಿ ಇಟ್ಕೊಂಡಾಗ ಸಾಧಾರಣ ಫೈನಾನ್ಸ್ ಸ್ಟ್ರಾಂಗ್ ಇರ್ತೀರ. ಜಾಗ ಜಾಸ್ತಿ ಉತ್ತರಕ್ಕೆ ಪೂರ್ವಕ್ಕೆ ಬಿಟ್ಟಂಗೆಲ್ಲ ಆರೋಗ್ಯ, ಗ್ರೋತು, ಫೈನಾನ್ಸು ತುಂಬ ಸ್ಟ್ರಾಂಗ್ ಆಗ್ತಾ ಇರ್ತದೆ. ನಮ್ಮ ಪಕ್ಕದ ಸೈಟ್ ಅವ್ರು ಬಿಟ್ಟಿಲ್ಲ ಅಂತ ನಾವು ಬಿಡದಿರೋ ಇರೋದು ಬೇಡ. ಯಾಕಂದರೆ ಅವ್ರಿಗೆ ದಕ್ಷಿಣ ಪಶ್ಚಿಮ ಬಂದಿರ್ತದೆ ನಮ್ಮ ಸೈಟು, ಆ ಕಡೆ ಅವ್ರು ಬಿಡೋದು ಬೇಡ. ನಾವು ನಿಮ್ಗೆ ಅದೇ ಹೇಳೋದು, ಪಶ್ಚಿಮಕ್ಕೆ ಕಡಿಮೆ ಜಾಗ ಬಿಟ್ಕೊಳ್ಳಿ, ಪೂರ್ವಕ್ಕಿಂತ ಪಶ್ಚಿಮ ಕಡಿಮೆ ಬಿಟ್ಕೊಳ್ಳಿ, ಉತ್ತರಕ್ಕಿಂತ ದಕ್ಷಿಣ ಕಡಿಮೆ ಬಿಟ್ಕೊಳ್ಳಿ ಅಂತ. ನಮ್ಮ ಜಾಗದಲ್ಲಿ ನಾವೇ ಬಿಟ್ಕೊಬೇಕು. ಸರ್ 30-40 ಇರೋ ಸೈಟ್ ಏನು ಮಾಡೋದು ಅಂದರೆ ಅಗಲ ಕಡಿಮೆ ಮಾಡಿ, ಒಂದು ಫ್ಲೋರ್ ಜಾಸ್ತಿ ಮಾಡಿ. ಭಗವಂತ ತುಂಬ ಚೆನ್ನಾಗಿರ್ತಾನೆ, ನಾವು ಏನು ಕೊಡ್ತೀರಿ ಅದನ್ನು ಭಗವಂತ ಉಳಿಸ್ಕೊಳಲ್ಲ, ಹಂಗೆ ರಿಟರ್ನ್ ಕೊಡ್ತಾ ಇರ್ತಾನೆ ನಮಗೆ. ಹಾಗಾಗಿ ಪೂರ್ವ ಮತ್ತು ಉತ್ತರ ನಮಗೆ ತುಂಬ ಖಾಲಿ ಜಾಗ ಜಾಸ್ತಿ ಇರೋ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಪ್ಲ್ಯಾನ್ ಮಾಡಿಸಿದಾಗ ಒಂದೇ ಮೆಜರ್ಮೆಂಟಲ್ಲಿ 3 ಥರ ಮಾಡಿಸ್ಬೇಕು. ಕೆಲವರು ಇಂಜಿನಿಯರ್ ಕೇಳೋದಿಲ್ಲ, ನಾವು ಹೋಗಿ ಕೇಳಿದ್ರೆ ಅವ್ರು ಇಲ್ಲ ಸರ್ ಆಗಲ್ಲ ಸರ್ ಅಂತಾರೆ.
ನಾವು ಹೇಳಿದ್ದನ್ನ ಕೇಳೋ ಅಂಥವ್ರಾಗ್ಬೇಕು ಇಂಜಿನಿಯರು. ನಿಮ್ಮನೇನ ಅವ್ರಿಗಿಷ್ಟ ಬಂದಂಗೆ ಕಟ್ಟಬಾರ್ದು, ನಿಮ್ಗೆ ಇಷ್ಟ ಬಂದಂಗೆ, ನಿಮ್ಗೆ ಅನುಕೂಲ ಆಗಂಗೆ. ಗೃಹ ಪ್ರವೇಶ ಆದಮೇಲೆ ನೀವು ನೆಮ್ಮದಿಯಾಗಿ ಮನೇಲಿ ಇರಬೇಕು. ಅದನ್ನು ಗಮನದಲ್ಲಿ ಇಟ್ಕೊಂಡು ಇಂಜಿನಿಯರ್ಗಳು ಮಾಡ್ಕೊಡ್ಬೇಕಾಗುತ್ತೆ. ನಾವು ಕೆಲವೊಂದು ಆಫೀಸ್ಗೆ ಹೋದಾಗ ಇಂಜಿನಿಯರ್ ನಮಗೆ ಸರಿಯಾಗಿ ಅವ್ರು ರೆಸ್ಪಾನ್ಸೇ ಮಾಡಲ್ಲ, ತುಂಬ ನಮಗೂ ಬೇಜಾರಾಗ್ತದೆ. ಅವ್ರು ಇಂಜಿನಿಯರೇ ಚೇಂಜ್ ಮಾಡ್ತಾರೆ, ನಮ್ಮನ್ನಂತೂ ಯಾರೂ ಚೇಂಜ್ ಮಾಡಲ್ಲ. ಸುಮಾರು ಜನ ಇಂಜಿನಿಯರ್ ಚೇಂಜ್ ಆಗ್ತಾ ಇರ್ತಾರೆ. ಯಾಕೆಂದರೆ ವಾಸ್ತು ಕರೆಕ್ಟಾಗಿತ್ತು ಅಂದರೆ ನಾವು ಏನು ಮಾಡಿದ್ರು ನಡೀತಾ ಇರ್ತದೆ. ಹೋಗಿ ಮಣ್ಣು ಇಟ್ಕೊಂಡ್ರು ಬಂಗಾರ ಆಗ್ತದೆ. ನಮ್ಮ ಮನೆ ನಾವು ನಿಂತಿರೋ ಜಾಗ ಬಲ ಇಲ್ಲ, ವಾಸ್ತು ಇಲ್ಲ ಅಂದರೆ ನಾವು ಬಂಗಾರ ಇಟ್ಕೊಂಡ್ರು ಮಣ್ಣಾಗ್ತಾ ಇರ್ತದೆ. ಹಾಗಾಗಿ ನಾವು ಎಲ್ಲರಿಗೂ ಏನು ಹೇಳ್ತೀರಪ್ಪ ಅಂದರೆ, ನಮ್ಮ ಮಕ್ಳಿಗೊಂದು ಒಳ್ಳೆ ಚೆನ್ನಾಗಿರೋದು ವಾಸ್ತುಕ್ಕಿರೋಂಥ ಮನೆ ಕೊಟ್ಬಿಟ್ರೆ ಸಾಕು. ನೀವು ಒಂದು ತುಂಬ ಪ್ರಾಪರ್ಟಿ ಆಸ್ತಿ ಮಾಡಿಕೊಟ್ಬಿಟ್ರು ನಾವು ಹೋದ್ಮೇಲೆ ಅವರೆಲ್ಲ ಕಳ್ಕೊತಾರೆ, ಸುಮಾರು ನಾವು ನೋಡ್ತಾ ಇರ್ತೀವಿ. ಅದ್ರ ಬದಲಾಗಿ ಆಸ್ತಿನೂ ಮಾಡಿ ಬೇಡ ಅಂತಲ್ಲ, ಅದ್ರ ಜೊತೆಯಲ್ಲಿ ವಾಸ್ತುಗಿರೋ ಅಂತ ಒಂದು ಒಳ್ಳೆ ಮನೆ ಮಾಡಿಕೊಟ್ಬಿಟ್ರೆ ನಾವು ಹೋದ್ಮೇಲೆ ಅವ್ರು ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೆ ನೋಡಿ ಅದೇನೇನು ಚೇಂಜಸ್ ಇದೆ ಅಂತ ನೋಡ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಯಾರಿಗೆಲ್ಲ ಪ್ಲ್ಯಾನ್ ವೆರಿಫಿಕೇಷನ್ ಬೇಕಿತ್ತು ದಯವಿಟ್ಟು ಫೋನ್ ಮಾಡಿ, ನಾನು ಅದನ್ನು ಸರಿಪಡಿಸೋಂಥ ಕೆಲಸನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.